Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಯೂಶುವಲಿ ಯಾವ್ದಾದ್ರು ಒಂದು ಪೋಸ್ ನಮಗೆ ಹಿಂಗ್ ಬರ್ಬೇಕು ಅಂದ್ರೆ ಇದೇ ರೀತಿ ಪರ್ಫೆಕ್ಟ್ ಪೋಸ್ ಬರ್ಬೇಕಪ್ಪ ಅಂತ ಅನ್ಕೊಂಡಿರ್ತೀವಿ.
ಹ್ಮ್
ಸೊ ಅದಕ್ಕೆ ಎಷ್ಟು ಸಲ ನೀವು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡಿರಬಹುದು?
ಅದು ಮೇನ್ಲಿ ಫೋಟೋಸ್ ಕ್ಲಿಕ್ ಮಾಡೋದಕ್ಕಿಂತ ಈ ಫೋಟೋಗ್ರಾಫರ್ ಪ್ಲೇಸಿಗೆ ಹೋಗಿರ್ತೇವಲ್ಲ ಅವಾಗ ಅವಾಗೆಲ್ಲ ಕೆಲವೊಂದು ಸಲ ಇದರಲ್ಲೆಲ್ಲ ಮ್ಯಾಗ್ಝಿನ್ಸಲ್ಲೆಲ್ಲ ಬರುತ್ತೆ, ಆಮೇಲೆ ಪಿಂಟ್ರೆಸ್ಟಲ್ಲೆಲ್ಲ ಬಂದಿರುತ್ತೆ ಕೆಲವೊಂದು ಪೋಸಸ್ಗಳನ್ನ.
ಹಾ ಹಾ ಹ್ಮ್ ಹ್ಮ್
ಟ್ರೈ ಮಾಡ್ತೀವಿ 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 ಆಗೋದಿಲ್ಲ. ಕಡೆಗೆ ಫೋಟೋಗ್ರಾಫರ್ ಹೇಳ್ಬೇಕು, ಅಯ್ಯೋ ಒಂದು ಒಂದೆರಡು ನಿಮಿಷ ಬ್ರೇಕ್ ತಗೊಳ್ಳಿ ಆಮೇಲೆ ಅಂತೇಳಿ. ನಾನು ಹೇಳೋದು ಇಲ್ಲ, ಅದು ಮಾಡಬೇಕು, ಆ ಪೋಸ್ ಬೇಕೇ ಬೇಕೇ ಬೇಕು, ಅದು ಬೇಕೇ ಬೇಕು ಅಂತೇಳಿ.
ನಮಗ್ ಅದ್ ಬೇಕೇ ಬೇಕು. ಹಾ
ಅಂದರೆ ಈ ಹೇರ್ ಎಲ್ಲ ಬಿಟ್ಬೇಕಾದ್ರೆ ಹಿಂಗೆ ತಿರುಗ್ಬೇಕಾದ್ರೆ ಒಂದೊಂದು ಸಲ ಹೇರ್ ಮುಂದೆ ಬರುತ್ತೆ, ಕರೆಕ್ಟಾಗಿ ಬರ್ತಿಲ್ಲ. ಅಲ್ಲ ನೀವು ಕರೆಕ್ಟಾಗಿ ತೆಗಿಬೇಕು ತಾನೆ,
ಹಾ ಅವ್ರಿಗೆ ಹೇಳೋದು.
ಕರೆಕ್ಟಾಗಿ ನಾನು ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಟರೆ ಕರೆಕ್ಟಾಗಿ ತೆಗಿಬೇಕು ಅಂತ.
ಹಾ
ಸ್ಪೆಷಲಿ ಅವೆಲ್ಲ ಪ್ರಾಬ್ಲಮ್ಸ್ ಆಗೋದು ಔಟ್ಡೋರಲ್ಲೇ ಆಯಿತಾ.
ಹೌದು.
ಅವಾಗೆಲ್ಲ ಕರೆಕ್ಟಾಗಿ ಅಂದರೆ ಹೇರ್ ಎಲ್ಲ ಹಾರ್ತಾ ಇರುತ್ತೆ ಚೆನ್ನಾಗಿ.
ಹ್ಮ್
ಇದು ಮೂವಿ ಸೀನ್ ಸೀನಲ್ಲೂ ಆಗುತ್ತೆ.
ಹ್ಮ್
ಅಂದರೆ ಒಳ್ಳೆ ಶಾರ್ಟ್ ತೆಗಿತಾರೆ, ಎಂಟ್ರಿ ಶಾರ್ಟ್ ತೆಗಿತಾರೆ, ಚೆನ್ನಾಗಿರುತ್ತೆ, ಸಡನ್ನಾಗಿ ಹೇರ್ ಬಂದ್ಬಿಡುತ್ತೆ. ಅಂದರೆ ಅದೇ ಎದುರುಗಡೆ ನಿಂತ್ಕೊಂಡು ಅವ್ರು ಗಾಳಿ ಬಿಡ್ತಾ ಇರ್ತಾರಲ್ಲ, ಅವ್ರೊಂದು ಸ್ವಲ್ಪ ಮುಖದ ಬಿಟ್ಟು ಬೇರೆ ಕಡೆ ಎಲ್ಲಾರು ಗಾಳಿ ಬಿಟ್ಟರೆ ಸಡನ್ನಾಗಿ ಬಂದ್ಬಿಡುತ್ತೆ.
ಓಕೆ. ಹ್ಮ್
ಅವ್ರು ಅಯ್ಯೋ ಒಳ್ಳೆ ಶಾರ್ಟ್ ಹೋಗ್ಬಿಡುತ್ತಲ್ಲ ಅಂತ, ಸರ್ ಹೌದಲ್ವಾ ಸರ್ ಅಂತೇಳಿ.
ಹೌದು. ಓಕೆ. ಇನ್ನು ಯಾವ ಸೀನ್ ಶೂಟ್ ಮಾಡುವಾಗ ನೀವು ನಾನ್ ಸ್ಟಾಪ್ ನಗ್ತಾನೇ ಇದ್ರಿ?
ಸ್ಪೆಷಲಿ ಈ ಕಾಮಿಡಿ ಕಿಲಾಡಿಗಳು ಅವರೆಲ್ಲ ಬಂದಿರ್ತಾರೆ ಗೊತ್ತಾ ಮೂವೀಸಲ್ಲಿ, ನಮ್ಮ ಇದರಲ್ಲಿ ಕಾಮಿಡಿ ಪಾರ್ಟ್ ಮಾಡಕ್ಕೆ ಬಂದಿರ್ತಾರಲ್ಲ, ಅವ್ರ ಮಧ್ಯ ಮಧ್ಯದಲ್ಲಿ ಸಪ್ರೇಟಾಗಿ ಒಂದೊಂದು ಎಕ್ಸ್ಟ್ರಾ ಡೈಲಾಗ್ಸ್ಗಳನ್ನ ಹಾಕೋಬಿಡ್ತಾರೆ.
ಹ್ಮ್ ಓಕೆ. ಹಾ ಓಕೆ.
ಹೌದಾ? ಅದು ಆ ಟೈಮಲ್ಲಿ ನಾನೇನು ಮಾಡಿರ್ತೀನಿ ಅಂದರೆ, ಆಲ್ಮೋಸ್ಟ್ ನಾನು ಕ್ಯಾರವನಲ್ಲಿ ಸ್ವಲ್ಪ ಕಮ್ಮಿನೇ ಇರೋದು.
ಹಾ
ನನ್ನ ನನಗೊಂದು ಸಲ ನೋಡೋಕೆ ಇಷ್ಟ, ಸಮ್ಟೈಮ್ಸ್ ಬಂದುಬಿಡ್ತೀನಿ ನಾನು ಅಲ್ಲಿ ನೋಡ್ಬೇಕಾದ್ರೆ. ಸ್ಪೆಷಲಿ ಕಾಮಿಡಿ ಸೀನ್ಸ್ಗಳನ್ನ ಕುತ್ಕೊಂಡು ನೋಡ್ತಾ ಇರ್ತೇನೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸೀನಿಗೆ ನಗು ಬಂದೇ ಬರುತ್ತೆ, ಸೆಕೆಂಡನೇ ಸೀನ್ ತರ್ಡ್ ಸೀನಿಗೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ಇನ್ನೂ ಆ್ಯಡ್ ಮಾಡ್ತಾರೆ.
<laughs>
ಅದನ್ನೇ ನೋಡೋದು, ಫಸ್ಟ್ ಸೀನಲ್ಲಿ ಇರಲಿಲ್ಲ ಇದು ಡೈಲಾಗು, ಇನ್ನೂ ಇನ್ನು ಇನ್ನೂ ಆ್ಯಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ನಿಮ್ಗೆ ಟ್ವಿಸ್ಟ್ ಒಂದ್ ರೀತಿ. ಹಾ
ಅವಾಗ ಆ್ಯಕ್ಚುಲಿ ಮೂವಿ ಸೀನ್ಸ್ ತುಂಬ ಫನ್ನಿ ವಿಷಯಗಳಾಗುತ್ತೆ.
ಹ್ಮ್ ಹ್ಮ್
ಡೈರೆಕ್ಟರ್ ಏನೋ ಬೈತಾರೆ, ಈ ಅದೇ ಮಾಡಪ್ಪ ಅಂತೇಳಿ. ಡೈರೆಕ್ಟ್ರಿಗಿಂತ ಇವರು ಅಸೋಸಿಯೇಟ್ ಡೈರೆಕ್ಟರ್ ಇರ್ತಾರಲ್ಲ, ಅವ್ರು ಬೈತಾರೆ, ಅಯ್ಯೋ ಎಷ್ಟು ಸಲ ಬರ್ಕೊಳ್ಳೋದು ಡೈಲಾಗ್ನ ಚೇಂಜ್ ಮಾಡ್ಕೊಳ್ಳೋದು, ಒಂದೇ ಮಾಡಿ ಸರ್ ಅಂತೇಳಿ.
ಹ್ಮ್ ಹಾ
ಅದು ಅದು ಆ್ಯಕ್ಚುಲಿ. ಮತ್ತು ಇನ್ನೊಂದು ಕೆಲವೊಂದು ಸೀನಲ್ಲಿ ಯಾರೊಬ್ರು ನನಗೆ ತುಂಬ ನೀರು ಹಾಕ್ಕೊಳ್ಳೋದೊಂದಿದು ಒಂದು ಇಡೀ ದಿವಸ ತಗೋಬಿಟ್ಟಿದ್ರು.
ಹಾ ಓಕೆ.
ಅವ್ರದ್ದು ಉದ್ದ ಡೈಲಾಗ್ ಇತ್ತು, ಅದು ಆಗಕ್ಕೆ ನಾನೊಂದು ಇಡೀ ದಿವಸ ನೀರು ಹಾಕ್ಕೊಳ್ತಾನೆ ಇದ್ದೆ.
ಹಾ
ಅದನ್ನು ಆ್ಯಕ್ಚುಲಿ ಮೂವಿಲಿ ನೋಡ್ಬೇಕಾದ್ರೆ ವೆರಿ ಸ್ಮಾಲ್ ಸೀನ್ ಬಂತು. I was like shit, ಇದೊಂದು ಸ್ಮಾಲ್ ಸೀನಿಗೆ ಬೆಳಗಿಂದ ಸಾಯಂಕಾಲ ತನಕ ನಾನು ಬರೀ ಆ ಚಳಿಯಲ್ಲಿ ನೀರು ಹಾಕೋತದ್ ನಮ್ಮ ಮೇಲ್ಗಡೆಯಿಂದ ಅಂತ ಅನ್ಕೋಬಿಟ್ಟೆ ನಾನು.
ಎಷ್ಟೊಂದೆಲ್ಲ ಎಫರ್ಟ್. ಹಾ
ಅದನ್ನ ಈಗಲೂ ನೆನೆಸ್ಕೊಂಡ್ರು ನಗು ಬರುತ್ತೆ, ಓ ಮೈ ಗಾಡ್, ಬರೀ ಹಾಕಿರೋದೇ ಇಷ್ಟು ಸೀನು, ಬಟ್ ನಾನು ನಾನು ಹಾಕಿರೋ ಎಫರ್ಟ್ ಹೆಂಗಿದೆ ಅಂತೇಳಿ.
ಹೌದೌದು. ಇನ್ನು ಈ ಮೂವಿಲಿ ಅಬ್ಬಾ ನಾನು ಹೀರೋಯಿನ್ ಆಗಿ ಆಕ್ಟ್ ಮಾಡ್ಬೇಕಿತ್ತಪ್ಪ ಅಂತ ಅನ್ಸಿದ್ ಯಾವ ಮೂವಿ ನಿಮ್ಗೆ ಮೂವಿ?
ಅಂದರೆ ಈಗದ ರೀಸೆಂಟಲ್ಲಿಗಿಂತ ಜಾಸ್ತಿ ಆಗಿ ಬಿಫೋರ್ ಮೂವೀಸ್ಗಳು ನನಗೆ ಸಖತ್ ಇಷ್ಟ.
ಹ್ಮ್ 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 ಓಕೆ.
ಹಂಗೆ ಹೇಳ್ಬೇಕಂದ್ರೆ ಮುಂಗಾರು ಮಳೆ ಇಷ್ಟ, ಮಿಲನ ಇಷ್ಟ. ಸೊ ಆ ಥರ ಸಬ್ಜೆಕ್ಟ್ಸ್ಗಳು, ಲವ್ ಸ್ಟೋರೀಸ್ಗಳು ಅಂದರೆ ಅವಾಗೊಂದೊಂಥರ ಪ್ಯೂರ್ ಲವ್ ಸ್ಟೋರಿ ಬರ್ತಿತ್ತು, ಸಾಂಗ್ ಬರ್ತಿತ್ತು.
ಹಾ. ಹ್ಮ್. ಹ್ಮ್.
ಛೇ, ಆ ಆ ಜನ್ರೇಷನಲ್ಲಾದರೂ ನಾನು ಇದ್ದಿದ್ರೆ ಚೆನ್ನಾಗಿರೋದು, ತುಂಬ ಚೆನ್ನಾಗಿ ಅಂದರೆ ಬರ್ತಾಯಿದೆ ಅಂತೇಳಿ.
ಓಕೆ.
ಈಗ ನನಗೆ ಆಲ್ಮೋಸ್ಟು ಫೀಮೇಲ್ ಸೆಂಟ್ರಿಕ್ ಸಬ್ಜೆಕ್ಟ್ಸ್ಗಳು, ಯಾವಾಗ ನನ್ನ ಪರ್ಫಾರ್ಮೆನ್ಸು ಆಲ್ಮೋಸ್ಟ್ ತುಂಬ ಜನ ಗೊತ್ತಾಯಿತು ಅವಾಗಿಂದ ಸ್ವಲ್ಪ ಫೀಮೇಲ್ ಸೆಂಟ್ರಿಕ್ ಸಬ್ಜೆಕ್ಟ್ಗಳು ಬರುತ್ತೆ ಅಲ್ವಾ ಅಂತ ಹೇಳ್ತೆ.
ಹ್ಮ್. ಓಕೆ, ನಿಮ್ಮ ಡ್ರೀಮ್ ಕ್ಯಾರೆಕ್ಟರ್ ಯಾವುದು?
ಅದೇ ಸೇಮ್ ಅರುಂಧತಿ, Arundhati Arundhati was a dream dream character.
ಅದೇನಾ? ಸೇಮ್. ಓಕೆ. ಹಾ. ಹಾ.
ಆಮೇಲೆ ತುಂಬ ಇಷ್ಟಪಟ್ಟಿದ್ದು ಮಹಾನಟಿ ಬಂದಾಗ್ಲೂ ಲೈಕ್ ಓಕೆ, ಒಂದು ಆ್ಯಕ್ಟರ್ ಆದರೆ ಈ ಥರ ಆ್ಯಕ್ಟರ್ ಆಗಬೇಕಪ್ಪ, ಏನು ಆ್ಯಕ್ಟಿಂಗ್ ಮಾಡ್ತಾರೆ ಅಂತೇಳಿ.
ಹ್ಮ್.
ಸೊ ಹಾಗಾಗಿ ಜಾಸ್ತಿ ನನಗೆ ಇಲ್ದಿದ್ರು ವಾರದಲ್ಲಿ ಒಂದು ನಾಲ್ಕು ಮೂವಿನಾದರೂ ನೋಡ್ತೀನಿ.
ಹ್ಮ್. ಹ್ಮ್.
ಅದರಲ್ಲಿ ಒಂದೆರಡು ಥಿಯೇಟ್ರಲ್ಲಿ, ಇನ್ನೊಂದೆರಡು ನೆಟ್ಫ್ಲಿಕ್ಸು, ಅಮೆಝಾನು ಆ ಥರದಲ್ಲಿ.
ಓಕೆ. ಹಾ.
ಸೊ ಆ ಥರ ಮೂವೀಸ್ಗಳನ್ನ ನೋಡೋದ್ರಿಂದ ಪ್ರತಿ ಸಲನೂ ನಾನು ಹುಡುಕ್ತಾ ಇರ್ತೀನಿ, ಹೆಂಗೆ ಮಾಡ್ತಾರೆ ಏನು ಎತ್ತ ಅಂತೇಳಿ.
ಹಾ. ಹ್ಮ್.
So ಅದೇ ಆ್ಯಕ್ಚುಲಿ ನಮ್ಮ ಏನಂತಾರೆ ಪ್ರಾಕ್ಟೀಸು ಎಲ್ಲ.
okay. So ಹ್ಮ್, ಹ್ಮ್, ಹ್ಮ್. ಓಕೆ.